ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫೈರ್ ಗೇಮಿಂಗ್. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರ ಅಂತ ತಿಳ್ಕೊತೀನಿ. ಗಾಯ್ಸ್, ಮುಂಬೈ ಇಂಡಿಯನ್ಸ್ ವಿರುದ್ಧ rcb ತಂಡ ಮೂರು ದೊಡ್ಡ ಬದಲಾವಣೆನ ಮಾಡಲೇಬೇಕು. ಆಗ ನಮ್ಮ rcb ತಂಡ ಗೆಲ್ಲುತ್ತೆ. ಇಲ್ಲ ಅಂತ ಅಂದ್ರೆ ಸೋಲುವ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿರುತ್ತೆ. rcb ತಂಡ ಮುಂದಿನ ಪಂದ್ಯವನ್ನ ಗೆಲ್ಲಲೇಬೇಕಾದ್ರೆ ಈ ಒಂದು ಪ್ಲಾನಿಂಗ್ ನ ಮಾಡ್ಕೊಂಡು ಬರಬೇಕು, ಗೇಮ್ ಪ್ಲಾನ್ ನ ಸೆಟ್ ಮಾಡ್ಕೊಂಡು ಬರಬೇಕು. ಏನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. rcb ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ನ ಮಾಡಿ guys. First game plan playing eleven ನಲ್ಲಿ ಚೇಂಜ್ ಆಗಬೇಕು ಗುರು. R C B versus Mumbai Indians ಇವರಿಬ್ಬರಲ್ಲಿ comparison ನೋಡೋದಾದ್ರೆ ಮುಂಬೈ ಇಂಡಿಯನ್ಸ್ ತಂಡ ಬಹಳ ಬಲಿಷ್ಠವಾಗಿದೆ. ಇಲ್ಲಿ viratkohli ಅವರು ಒಬ್ಬರೇ, ಆದ್ರೆ ಅಲ್ಲಿ ಐದರಿಂದ ಆರು ಜನ ಟೀಮ್ ಮೆಂಬರ್ಸು ಇಂಡಿಯನ್ ಪ್ಲೇಯರ್ಸೇ ಇದ್ದಾರೆ. ಇವಾಗ ನಮ್ಮ ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಬದಲಾವಣೆ ಮಾಡಬೇಕು ಅಂತ ಅಂದ್ರೆ ಫಸ್ಟ್ ಅನುಜ್ ರಾವತ್ ಅವ್ರನ್ನ ಜಾಗದಲ್ಲಿ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಮೈಪಾಲ್ ಲ್ಯಾಮ್ರೋರ್ ಅವ್ರನ್ನ ಬರಲೇಬೇಕು. ದಿನೇಶ್ ಕಾರ್ತಿಕ್ ಅವರು ವಿಕೆಟ್ ಕೀಪಿಂಗ್ ನ ಮಾಡಬೇಕು. ನೆಕ್ಸ್ಟ್ ಬದಲಾವಣೆ ಕಡೆ ನೋಡೋದಾದ್ರೆ ಟಾಪ್ಲಿ ಅವರ ಜಾಗದಲ್ಲಿ will Jacks ಅವರು ಬಂದ್ರೆ ಸೂಪರ್ ಆಗಿರುತ್ತೆ ಗುರು. ಮತ್ತೊಂದು ಬದಲಾವಣೆ, ಮಯಾಂಕ್ ಡಾಗರ್ ಅವರ ಜಾಗದಲ್ಲಿ ವೈಶಾಖ್ ವಿಜಯ್ ಕುಮಾರ್ ಅವರು ಬರಬೇಕು. ನಮ್ಮ rcb ತಂಡ ಇನ್ನೂ ಕೂಡ ಸೂಪರ್ ಆಗಿರುತ್ತೆ. ಈ ಮೂರು ಬದಲಾವಣೆಗಳನ್ನ ಮಾಡಲೇಬೇಕು ಗುರು. ಕಿಂಗ್ ಕೊಹ್ಲಿ ಅವರ ಸಾಥ್ ಕೊಡೋ ಪ್ಲೇಯರ್ ಯಾರು ಅಂತ ಅಂದ್ರೆ will Jacks ಅವರು. ಅವಾಗ ನಮ್ಮ rcb ತಂಡ ಬೆಂಕಿಯಾದ ಪರ್ಫಾರ್ಮೆನ್ಸ್ ನ ಕೊಡ್ಬೋದು. ipl ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ rcb ತಂಡ ಐದು ಮ್ಯಾಚಸ್ ಅಲ್ಲಿ ನಾಲ್ಕು ಮ್ಯಾಚಸ್ ನ ಸೋತಿದೆ. ಒಂದೇ ಒಂದು ಮ್ಯಾಚ್ ನ ಗುರು ಇಲ್ಲಿ ಗೆದ್ದಿರೋದು. ಆದ್ರೆ ಇಲ್ಲಿ ಪ್ರಾಬ್ಲಮ್ ಏನು ಅಂತ ಅಂದ್ರೆ ಆ ನಾಲ್ಕು ಮ್ಯಾಚು ಸೋತಂತ ರೀತಿ ಸರಿ ಇಲ್ಲ ಗುರು. ಅಲ್ಲಿ ಫೈಟೇ ಮಾಡಿಲ್ಲ ಇವರು, ಸರಿಯಾಗಿ ಆಡ್ಲೇ ಇಲ್ಲ. ಆದ್ರೆ ನಮ್ಮ ನಿಮ್ಮ ನೆಚ್ಚಿನ rcb ತಂಡ ಕಳಪೆ ಪರ್ಫಾರ್ಮೆನ್ಸ್ ನ ಜಾಸ್ತಿ ಇತ್ತು ಅಂತಾನೆ ಹೇಳ್ಬೋದು. viratkohli ಅವರು ಒಬ್ರೇ ಎಷ್ಟಂತ ಆಡೋಕೆ ಆಗತ್ತೆ, ಆ ಪಂದ್ಯನ ಗೆಲ್ಸಕ್ಕೆ ಆಗಲ್ಲ ಇಲ್ಲಿ ಅವರೊಬ್ರೇ. ಇಲ್ಲಿ ಇವರ ಜೊತೆ ಎಲ್ಲ ಟೀಮ್ ಮೆಂಬರ್ಸು ಕೂಡ ಸೇರ್ಕೊಂಡು ಆಡಿ ಗೆಲ್ಲಬೇಕಾಗತ್ತೆ. Next match Mumbai Indians versus R C B ವಿರುದ್ಧ ಎಲ್ಲರೂ ಆಡಿ ಮ್ಯಾಚ್ನ ಗೆಲ್ಲಿಸ್ಬೇಕು, ಆಗ ಸೂಪರ್ ಆಗಿರುತ್ತೆ ಗಾಯ್ಸ್. ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ rcb ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.